ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್. ಎಲ್ಲರೂ ಹೆಂಗಿದ್ರ? ಎಲ್ಲರೂ ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಸದ್ಯ ಯಾವುದೂ ವಿಡಿಯೋ ಮಾಡೋಕ್ಕಾಗಿಲ್ಲ ಬಿಜಿ ಇರೋದಕ್ಕೆ. ಅದಕ್ಕೆ ಇವತ್ತು ಏನಂದ್ರೆ ನನಗೊಂದು ನೋಡ್ರಿ, ಮೀಶೋಯಿಂದ ಒಂದು ಲಕ್ಕಿ ಡ್ರಾ ಕೂಪನ್ ನಮ್ಮ ಮನೆಗೆ ಡೈರೆಕ್ಟಾಗಿ ನನ್ನ ಅಡ್ರೆಸ್ಸಿಗೆ ಕಳ್ಸ್ಯಾರ. ಇದ್ರ ಬಗ್ಗೆ ಮಾಹಿತಿ ಎಲ್ಲ ಹೇಳ್ತೇನೆ ನಿಮ್ಗೆ, ಏನು ಎತ್ತ ಅಂಥೇಳಿ. ನೋಡಿರಿ, ಈ ಥರ ಒಂದು ಲೆಟ್ರ್ ಬಂದೈತಿ, ಬಟ್ ನಮ್ಮ ಮನೆಗೆ ಬಂದೈತಿ ಅದು. ನಾನು ಊರಲ್ಲಿ ಇದ್ದಿದ್ದಿಲ್ಲ. ನಿಮ್ಗೆ ಒಂದೊಂದು ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಮೀಶೋ ಅಂತ ಇಲ್ಲಿ ಕೊಟ್ಟಾರ ಲೋಗೋ, ಮೀಶೋ ಅಲ್ಲಿಂದ ಬಂದಿದ್ದೆ. ಬಟ್ ನನ್ನ ಹೆಸರು, ನೇಮ, ನಮ್ಮ ವಿಳಾಸ ಎಲ್ಲ ಕಂಪ್ಲೀಟಾಗಿ ಕರೆಕ್ಟಾಗಿ ಬತ್ ನನ್ನ ನಂಬರೆಲ್ಲ, ಫೋನ್ ನಂಬರೆಲ್ಲ ಕರೆಕ್ಟಾಗಿ ಹಾಕ್ಯಾರ. ಹಾಕಿಬಿಟ್ಟು ನೋಡ್ರಿ ಇಲ್ಲಿ ಬಹುಮಾನ ಅಂದ್ರೆ ಮೀಶೋದಿಂದ 9 ವರ್ಷ ಆಗಿದ್ದಕ್ಕೆ ಬಹುಮಾನ ಪ್ರೈಸ್ ಇಟ್ಟೈತೆ ಅಂಥೇಳಿ ಈ ಲೆಟರ್ ನನಗೆ ಕಳಿಸಿದ್ದದು. ನೋಡಿರಿ, ಇಲ್ಲಿ ಒಬ್ಬ ಹೆಸರು ಹಾಕ್ಯಾರ ರವಿ ಅಂತ, ಮತ್ತು ಅವ್ನ ಫೋನ್ ನಂಬರ್ ಐತಿ, ವಾಟ್ಸಪ್ ನಂಬರ್ ಎಲ್ಲ ಕೊಟ್ಟಾರ. ನೋಡಿರಿ ಫ್ರೆಂಡ್ಸ್, ಏನಂತ ಹಾಕ್ಯಾರ ಅವರು, ಮೀಶೋ ಆ್ಯಪ್ನ 9ನೇ ವರ್ಷದ ವಾರ್ಷಿಕೋತ್ಸವದ ಸಲುವಾಗಿ ಲಕ್ಕಿ ಡ್ರಾ ಕೂಪನನ್ನು ಆಯೋಜಿಸಲಾಗಿದೆ. ಅದರೊಳಗಡೆ ನಮ್ಗೆ ಲಕ್ಕಿಯಾಗಿ ನಮ್ಮ ನಂಬರ್ಗೆ ಕೂಪನ್ ಇದು ಆಗೈತೆ ಅಂತ ಹೇಳಿ ಕಳ್ಸ್ಯಾರ ಅವ್ರು. ಮತ್ತು ಏನು ಹಾಕ್ಯಾರ ಅಂದ್ರೆ ಷರತ್ತುಗಳ ಅನ್ವಯ ಅಂತ ಹಾಕ್ಯಾರ ಬಹುಮಾನಕ್ಕೆ. ಆ ಷರತ್ತುಗಳ ಏನೇನೋ ಎಲ್ಲ ಕಂಪ್ಲೀಟಾಗಿ ಹೇಳ್ತೇನೆ ನಿಮ್ಗೆ. ನೋಡಿರಿ, ಈ ಥರ ಎಲ್ಲ ಬಂದೈತೆ. ಫಸ್ಟ್ನೇ ಬಹುಮಾನ ಬಂದ್ಬಿಟ್ಟು 14,49,000. ಎರಡನೇದು ಕಾರು ಟಾಟಾ ಕರ್ವ್. ಮೂರನೇದು ಬಹುಮಾನ ಬಂದ್ಬಿಟ್ಟು ರಾಯಲ್ ಎನ್ಫೀಲ್ಡ್. ನೋಡಿರಿ, ಈ ಥರ ಎಲ್ಲ ಹಾಕ್ಯಾರ ಅವ್ರು. ನಾನೇನು ಅನ್ಕೊಂಡೆ, ಆಯಿತು ಅಂಥೇಳಿ ಇದನ್ನೇನು ಮಾಡಿದೆ, ಇವಂಗೆ ಫಸ್ಟ್ ನಂಗೆ ನನ್ನ ಫ್ರೆಂಡಿಗೆ ಕಳಿಸಿದ್ದೆ. ನಾನು ನನ್ನ ಫ್ರೆಂಡ್ ನೋಡಿಬಿಟ್ಟು ಏನಂದ್ರು ಅವ್ರು, ಇಲ್ಲ ಇದೆಲ್ಲ ಫೇಕ್ ಅಂತ ಹೇಳಿದ್ರು ಅವ್ರು. ಹೇಳಿದಾಗ ನಾನು ಆಯ್ತು ಅಂಥೇಳಿ ಏನು ಮಾಡಿದೆ, ಇದು ನೋಡಿರಿ ಲಕ್ಕಿ ಕೂಪನ್ ಕಾರ್ಡ್ ಇದು ಇದ್ರೊಳಗಡೆ ಇತ್ತು. ಇದು ಕ್ರ್ಯಾಚ್ ಮಾಡಿದ್ದಿಲ್ಲ ಇನ್ನೂ ನಾನು. ಕ್ರ್ಯಾಚ್ ನೋಡ್ರಿ ಇಲ್ಲಿ ಏನು ಬರ್ತೈತಪ್ಪ ನೋಡೋಣ ಅಂತ ಕ್ರ್ಯಾಚ್ ಮಾಡಿದೆ. ಕ್ರ್ಯಾಚ್ ಮಾಡಿದಾಗ ಫಸ್ಟ್ ಬಹುಮಾನ ಬಂತು ನನಗೆ. ಓಪನ್ ಆತಲ್ಲ. ಕಡೆಗೆ ನಾನೇನು ಮಾಡಿದೆ ಫ್ರೆಂಡ್ಸ್, ಈ ನಂಬರ್ಗೆ ಕಾಲ್ ಮಾಡಿದೆ ನಾನು. ಇಲ್ಲಿ ನೋಡಿರಿ, ಇಲ್ಲಿ ನಮ್ಮ ಹತ್ರ ಐತಲ್ಲ ಕಾಂಟ್ಯಾಕ್ಟ್ ನಂಬರ್, ಈ ನಂಬರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದ ತಕ್ಷಣ ಅವ ಏನಂದ, ಹಲೋ ಅಂತ ಹಿಂದಿ ಒಳಗೆ ಮಾತಾಡತ್ತ. ನಾನು ಹೇಳಿದೆ ಹಿಂಗೆ ಬಂದೈತಿ ಅಂತೇಳಿ. ಓಕೆ ಸರ್, ಕಂಗ್ರಾಚುಲೇಷನ್, ಬೋತ್ ಮುಬಾರಕ್ ಹೇ ಆಪ್ಕು ಅಂತೇಳಿ ಹಿಂದಿ ಒಳಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ. ನಿಮ್ಗೆ ಫಸ್ಟ್ ಬಹುಮಾನ ಹತ್ತಿ ಬಿಟ್ಟೈತಿ, ಅದಕ್ಕಾಗಿ ಸ್ವಲ್ಪ ಪ್ರೊಸೆಸಿಂಗ್ ಎಲ್ಲ ಐತಿ, ಅದನ್ನೆಲ್ಲ ನೀವು ಹ್ಞೂ ಅಂದ್ರೆ ನಾನು ಹೇಳ್ತೇನೆ ಅಂದ. ಆಯ್ತಪ್ಪ ಹೇಳು ಅಂತಂದೆ. ನೋಡಿ, ನಿಮ್ಗೆ ಫಸ್ಟ್ ಬಹುಮಾನ ಹತ್ತಿ ಬಿಟ್ಟೈತಿ ಈಗ 14,49,000. ಬಟ್ ಇನ್ಕಮ್ ಟ್ಯಾಕ್ಸ್ ಎಲ್ಲ ಸೇರಿ ನಿಮ್ಗೆ ಒಂದು 3 ಲಕ್ಷ ನೀವು ಕಟ್ಟಬೇಕಾಕೈತಿ. 3 ಲಕ್ಷ ಕಟ್ಟಿದ್ರೆ ಬಾಕಿದು ನಾವೆಲ್ಲ ಬಾಕಿದು ನಿಮ್ಗೆ ಅಕೌಂಟಿಗೆ ಬರ್ತೈತಿ ಅಂದ್ರೆ. ಆಯ್ತು ಅಂತ ಹೇಳಿದೆ. ಆಯ್ತು ಅಂದ ಕೂಡಲೇ ಅವನೇನು ಮಾಡ್ದ, ಅಕೌಂಟ್ ನಂಬರ್ ಕೊಡೋಕೆ ಟ್ರೈ ಮಾಡ್ದೆ. ಅಕೌಂಟ್ ನಂಬರ್ ಕೊಡ್ತೀನಿ, ಈ ಅಕೌಂಟ್ ನಂಬರ್ಗೆ 3 ಲಕ್ಷ ಹಾಕು ಅಂತ ಹೇಳಿದ ಅವ. ಕಡೆ ಫ್ರೆಂಡ್ಸ್ ನಾನೇನು ಮಾಡಿದೆ, ನನ್ನ ಹತ್ರ 3 ಲಕ್ಷ ಇಲ್ಲಪ್ಪ, ನೀನ 3 ಲಕ್ಷ ಕಟ್ಟು, ಏನು 14.5 ಲಕ್ಷ ಏನು ಬರ್ತೈತಲ್ಲ, ನನಗೆ 14.5 ಲಕ್ಷ ಏನು ಬೇಡ, ನನಗೊಂದು 5 ಲಕ್ಷ ಕೊಡು ಸಾಕು, ಬಾಕಿದೆಲ್ಲ ನೀನೇ ಇಟ್ಕೊ ಅಂದೆ. ಇಟ್ಕೊಂಡ್ ಕೂಡಲೇ ಅವ್ನಿಗೆ ಸಿಟ್ಟು ಬಂತು. ಏನಂತಾನವ ಫ್ರೆಂಡ್, "ಏ, ಈ ಥರ ಎಲ್ಲ ತುಮ್ ऐसा कैसा बात कर रहे हो? ये गौरमेंट से ಇದು ಏನದ ಮೀಶೋ गौरमेंट को ये हुआ, ಮೀಶೋ ಕಂಪ್ನಿ ಗೌರ್ಮೆಂಟಿಗೆ ಅಟ್ಯಾಚ್ ಆಗೈತಿ, ಇಲ್ಲಿ ಮೋಸ ಮಾಡೋಕ್ಕಾಗಲ್ಲ, ಏನಿದ್ರು ರಿಯಾಲಿಟಿ ಹೇಳೋದು ನಾವು, ನಿನಗೆ ಹಾಕ್ತಿ ಇಲ್ಲ ನೀನು?" ಅಂತ ಕೇಳಿದವ. ನಾ ಹೇಳಿದೆ, ಅಲ್ಲ, ನಾನು ಯಾಕಪ್ಪ ರೊಕ್ಕ, ಫಸ್ಟ್ ನೀನು ಹಾಕು, ಆಮೇಲೆ ಅವ್ರು ಕಟ್ ಮಾಡಿ ನನಗೆ ಹಾಕಕ್ಕೆ ಹೇಳು ಅಂತ ಹೇಳಿದೆ. ಹೇಳಿದ್ರೆ ಫ್ರೆಂಡ್ಸ್, ಅವನಿಗೆ ಬರ್ತಾ ಬರ್ತಾ ಸಿಟ್ಟು ಜಾಸ್ತಿ ಬರತ್ತೆ. ಕಡೆಗೆ ನಾ ಹೇಳಿದೆ, ಈ ಥರ ಎಲ್ಲ ಹಳ್ಳಿ ಮಂದಿ ಮೋಸ ಮಾಡೋದು ಬಿಡೆ, ಬಿಟ್ಬಿಟ್ಟು ನಿಯತ್ತಿಂದ ಬದುಕೊಂಡ್ ತಿನ್ರಿ ಅಂಥೇಳಿ ಸರಿಯಾಗಿ ಬೈದೆ ಕೆಟ್ಟ ಕೆಟ್ಟದಾಗಿ. ಅದೆಲ್ಲ ನಿಮ್ಮ ಮುಂದೆ ಬೈಯೋಕ್ಕಾಗಲ್ಲ. ಕಡೆಗೆ ಬೈದ ಮೇಲೆ ಅವಾಗ ಏನಂದ ಗೊತ್ತಾ ಫ್ರೆಂಡ್ಸ್ ಅವ? ನೀ ಒಬ್ಬ ಬಕ್ರ ಬೀಳಿಲ್ಲ ಏನಾರ ಅಂತ, ನಿನ್ನಂಥವ್ರೆಲ್ಲ ಭಾಳ ಜನ ಬೀಳ್ತಾ ಇರ್ತಾರೆ, ನಾವು ಇದೇ ಮಾಡೋದು ಡೈಲಿ ಅಂತ ಹೇಳಿದ. ನಾ ಹೇಳಿದೆ, ಯೂಟ್ಯೂಬ್ ಒಳಗೆ ಹಾಕ್ತೇನೆ ಇದನ್ನ, ನಂದು ಯೂಟ್ಯೂಬ್ ಐತೆ ಅಂದೆ. ನೀ ಯೂಟ್ಯೂಬರ ಹಾಕು, ಎಲ್ಲಾರ ಹಾಕು, ಈ ಮಬ್ ಜನಗಳು ನೀನು ಒಬ್ಬ ಬಿದ್ದಿಲ್ಲ ಅಂತೇಳಿ ಹಾಗೆ ಇಲ್ಲ, ನಾವು ಇಂಥ ದಿನಕ್ಕೆ ಒಂದು ಎರಡು ಮೂರು ಮಂದಿ ಯಾರು ಬೀಳಿಸ್ತಾ ಇರ್ತೀವಿ ಅಂಥೇಳಿ ಅವನು ಸುಮಾರು ಬೈದ, ನಾನು ಸಿಕ್ಕಾಪಟ್ಟೆ ಬೈದೆ ಅವಂಗೆ. ಬಟ್ ಕಂಪ್ಲೀಟ್ ಕೊಟ್ಟರೆ ಇದೆಲ್ಲ ಏನೋ ಎಲ್ಲಿಂದ ಬಂದೈತೆ ಅಂತ ಏನೂ ಇಲ್ಲ ಇದ್ರೊಳಗಡೆ ನೋಡಿರಿ. ಬಟ್ ಇಲ್ಲೊಂದು ಸೀಲ್ ಹಾಕ್ಯಾರ ಅವರು, ಇಲ್ಲಿ ಕೋಲ್ಕತ್ತಾ ಅಂತ ಐತೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ ನೋಡಿರಿ. ಕೋಲ್ಕತ್ತಾಯಿಂದ ಅಷ್ಟೇ ಬರ್ದಾರೆ, ಇನ್ನೇನೋ ಅವ್ರದ್ದು ಏನೂ ಇಲ್ಲ ಇದ್ರೊಳಗಡೆ. ಇಲ್ಲೇನೋ ಸಣ್ಣದೊಂದು ಸಿಗ್ನೇಚರ್ ಕೊಡೋ ಮುಂದೆ ಮಾಡಿರ್ಬೇಕು, ಬಟ್ ನಾ ಮನ್ಯಾಗ ಇದ್ದಿದ್ದಿಲ್ಲ. ಈ ಥರ ಎಷ್ಟು ನೀಟಾಗಿ ಮಾಡಿ ಕಳ್ಸ್ಯಾರ ಅಂದ್ರೆ ಫ್ರೆಂಡ್ ಅವ್ರೆ ನೋಡ್ರಿ, ಯಾರಾದರೂ ನೋಡಿಬಿಟ್ರೆ ಖುಷಿಯಾಗಿ ಓಹೋ ಅಂಥೇಳಿ 1 ಲಕ್ಷ, 2 ಲಕ್ಷ, 3 ಲಕ್ಷ ಹಾಕ್ಬಿಡ್ತಾರೆ. ಆಮೇಲೆ ನಾವು ಕಾಲ್ ಮಾಡಿದ್ರೆ ಅವರು ಕಾಲ್ ರಿಸೀವ್ ಮಾಡಲ್ಲ, ಏನೂ ಇಲ್ಲ. ಮೊದ್ಲು ಅವ್ರು ಏನು ಮಾಡ್ತಿದ್ರಂದ್ರೆ ATM ಕಾಲ್ ಮಾಡಿ ನಮ್ಮ ಫೋನಿಗೆ, ನಿಮ್ಮ ಬ್ಯಾಂಕಿಂದ ATM ಈ ಥರ ಆಗೈತಿ, ಆ ಥರ ಆಗೈತಿ, ಮೇಲಿರೋ ನಂಬರ್ ಹೇಳಿರಿ ನಿಮ್ದು ಅಂಥೇಳಿ ಹಾಕಿಸ್ಕೊಂಡು ಮೋಸ ಮಾಡ್ತಿದ್ರು. ಇವಾಗ ಈ ಥರ ಮೋಸ ಮಾಡ್ತಾಯಿದ್ದಾರೆ ನೋಡಿರಿ. ನಿಜ ಹೇಳ್ಬೇಕಂದ್ರೆ ನಮ್ಮ ಮೀಶೋ ಒಳಗಡೆ ಭಾಳ ಐಟಮ ತೊಗೊಂಡಿಲ್ಲ ನಾನು. ಕಡೆಗೆ ಫ್ರೆಂಡ್ಸ್, ನಾನು ಮೀಶೋ ಅವ್ರಿಗೆ ಮೆಸೇಜ್ ಮಾಡಿದೆ, ಜಿಮೇಲ್ ಒಳಗಡೆ ಹೋಗ್ಬಿಟ್ಟು ಅವ್ರಿಗೆ ಮೆಸೇಜ್ ಮಾಡಿದೆ ನಾನು, ಈ ಥರ ಬಂದೈತಿ ಅಂಥೇಳಿ. ಅವಾಗ ಅವ್ರು ಹೇಳಿದ್ರು, ಈ ಥರ ಎಲ್ಲ ಫೇಕ್ ಬಂದ್ರೆ ನಮ್ಮ ಹೆಸರೆಲ್ಲ ಯೂಸ್ ಮಾಡ್ಕೊಂಡು ಫೇಕ್ ಮಾಡ್ತಾರೆ, ಅದಕ್ಕೆಲ್ಲ ನೀವು ತಲೆ ಕೆಡ್ಸ್ಕೊಬೇಡ್ರಿ, ನಮ್ಗೆ 14-15 ಲಕ್ಷ ಕೊಡೋಕೆ ನಮ್ಗೇನು ಹುಚ್ಚು ಹಿಡ್ದಿಲ್ಲ. ನಾವು ಏನೋ ಆಫರ್ ಬಂದ್ರೆ ನಮ್ದು ಮೀಶೋ ಆ್ಯಪ್ ಒಳಗಡೆನ ಸ್ಕ್ರೀನ್ ಮೇಲೆನ ನಾವು ಆಫರ್ ಕೊಟ್ಟಿರ್ತೀವಿ, ಬಿಟ್ಟರೆ ಇಂಥದ್ದೆಲ್ಲ ಆಫರ್ ಎಲ್ಲ ಕೊಡಲ್ಲ ನಾವು, ಸ್ವಲ್ಪ ಹುಷಾರಾಗಿರ್ರಿ ಅಂಥೇಳಿ ಹೇಳಿದ್ರು ಅವ್ರು. ಅದಕ್ಕಾಗಿ ನನ್ಗೆ ಈ ಥರ ನೋಡಿರಿ, ನನ್ಗೆ ಲೆಟರ ಬಂದಿದ್ದು ನೋಡೇ ಆಶ್ಚರ್ಯ ಆಗ್ಬಿಟ್ಟೈತೆ ನನ್ಗೆ. ಅದಕ್ಕಾಗಿ ನೀವು ಎಲ್ಲರೂ ಹುಷಾರಾಗಿರಿ. ಯಾರಾರ ಈ ಥರ ನಿಮ್ಗೆ ಯಾರಾರ ಕಳ್ಸಿದ್ರೆ ದಯವಿಟ್ಟು ನೀವೆಲ್ಲ ಅಕೌಂಟ್ ನಂಬರ್ ಕೊಡೋದಾಗಲಿ, ಆಮೇಲೆ ನಿಮ್ದು ATM number ಕೊಡೋದಾಗಲಿ ಯಾವುದೂ ಮಾಡಕ್ಕೆ ಹೋಗ್ಬೇಡ್ರಿ. ಬಟ್ ಅವ್ರು ಏನಾರ ಈ ವಾಟ್ಸಪ್ಗೆ ಹೋಗ್ಬಿಟ್ರೆ QR code ಕಳಿಸ್ತಾರೆ, ಅದಕ್ಕೆಲ್ಲ ಸ್ಕ್ಯಾನ್ ಮಾಡೋದು ಅದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹತ್ರ ಕಷ್ಟಪಟ್ಟೆ ಸಂಪಾದನೆ ಮಾಡಿರ್ತೀರಿ, 1 ರೂಪಾಯಿನೂ ಇರಲ್ಲ, ಎಲ್ಲ ಬಾಚ್ಕೊಂಡು ಬಿಡ್ತಾರೆ ಅವ್ರು. ನೋಡಿರಿ, ನೋಡಿ ಫ್ರೆಂಡ್ಸ. ಬಟ್ ನಾನು ಇದು ಕಾಲ್ ಮಾಡಿದಾಗ ಸಣ್ಣ ಫೋನ್ ತೊಗೊಂಡು ಮಾಡಿದೆ ನಾನು, ದೊಡ್ಡ ಫೋನ್ ತೊಗೊಂಡು ನಾನು ಮಾಡಲಿಲ್ಲ. ಡೇಟಾನು ಅವ್ರು ಹ್ಯಾಕ್ ಮಾಡೋ ಚಾನ್ಸಸ್ ಇರ್ತೈತೆ, ಅದಕ್ಕಾಗಿ ಸಣ್ಣದು ನಾರ್ಮಲ್ ಫೋನ್ ಸಣ್ಣದು ಇರ್ತೈತಲ್ಲ, ಅದು ತೊಗೊಂಡು ಈ ನಂಬರಿಗೆ ಕಾಲ್ ಮಾಡಿದೆ. ಬಟ್ ವಾಟ್ಸಪ್ಪಿಗೆ ಏನು ಮಾಡೋಕೆ ಹೋಗಿಲ್ಲ. ಭಾಳ ಕೇರ್ಫುಲ್ ಆಗಿ ಹುಷಾರಾಗಿರಿ. ಇಂಥ ಅವ್ನಿಗೆ ಅವತ್ತು ಫೋನ್ನ ಸರಿಯಾಗಿ ಬೈದೀನಿ, ಅದಕ್ಕಾಗಿ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನನಗಾಗಿದ್ದ ಅನುಭವನ ನಿಮ್ಮ ಹತ್ರ ಹಂಚ್ಕೋಬೇಕು ಅನಿಸ್ತು. ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಯಾರಿಗೂ ಮೋಸ ಆಗಬಾರ್ದು. ಯಾಕಂದ್ರೆ ಎಲ್ಲರೂ ಬಡವ್ರ, ಎಲ್ಲರೂ ದುಡ್ಡು ತಿನ್ಬೇಕು. ಇವಾಗಿನ ಕಾಲದಾಗ ಯಾರೂ 1 ರೂಪಾಯಿ ಕೊಡಲ್ಲ ಪುಕ್ಷಟ್ಟೆ. ಈ ಥರ 14-15 ಲಕ್ಷ ನಮ್ಗೆ ಯಾರು ಕೊಡ್ತಾರೆ? ನಮ್ಮ ಪುಕ್ಷಟ್ಟೆ ಸಿಗೋದು ಬೇಡ, ದುಡ್ಕೊಂಡು ತಿಂದ್ರೆ ಸಾಕು. ಓಕೆ ಫ್ರೆಂಡ್ಸ್, ಎಲ್ಲರಿಗೆ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೆ ಹೆಲ್ಪ್ ಆಗೈತೆ ಅನ್ಕೊತೇನೆ. ಆದಷ್ಟು ಎಲ್ಲರಿಗೆ ಶೇರ್ ಮಾಡಿರಿ, ಯಾಕಂದರೆ ಎಲ್ಲರಿಗೆ ಗೊತ್ತಾಗಲಿ ಇದು ಈಗ ಸ್ಟಾರ್ಟ್ ಆಗೈತೆ. ಬಟ್ ಹಳ್ಳಿ ಕಡೆ ಜನ ಮೋಸ ಹೋಗಲಿ ಅಂಥೇಳಿ ಹಳ್ಳಿ ಕಡೆ ಕಳಿಸ್ತಾ ಇದ್ದಾರೆ, ಅದಕ್ಕಾಗಿ. Okay friends, bye friends, love you. ಸದ್ಯದರಲ್ಲೇ ಒಂದು ಒಳ್ಳೆ ವಿಡಿಯೋ ಹಾಕ್ತೀನಿ. Okay, bye bye, love you friends.